ಇಲ್ಲಿ ಒಂದು ಕಾಮನ್ ಸೆನ್ಸ್, ನರಳಬೇಕಾದ್ರೆ ಇವ್ರು ಕೇಳಲ್ವಾ, ನೀ ಯಾವ ಊರಿಂತ್ರ ಬಂದಿದ್ಯಾ, ಎಲ್ಲಿ ಅವನು, ನಿನ್ನ ಐಡೆಂಟಿ ಕಾರ್ಡು ಇದ್ದೇ ಇರ್ತದಲ್ಲ. ಅವರು ರಿಲೇಟಿವ್ಗೆ ಯಾಕೆ ಫೋನ್ ಮಾಡಲಿಲ್ಲ? ಇದು ಅನಾಥ ಶವ, ಅನಾಥ, ಫಾರ್ your kind information, ಅನಾಥ ಶವ. ಹೋದ್ರು, ಮಾಡಿದ್ರು. ಇಲ್ಲಿ ಕೋಲ್ಡ್ ಸ್ಟೋರೇಜ್ನಲ್ಲಿ ಶವಗಳನ್ನು, ಅನಾಥ ಶವಗಳನ್ನು ಇಟ್ಟರೆ ಆ ಅನಾಥ ಶವಗಳನ್ನು ಇಟ್ಟಂತಹ ಚಾರ್ಜ್, ಯಾಕಂತ ಹೇಳಿದ್ರೆ ಒಂದು ಕೋಲ್ಡ್ ಸ್ಟೋರೇಜ್ನಲ್ಲಿ ಇಡಬೇಕಾದ್ರೆ ಪ್ರತಿಯೊಂದು ಗಂಟೆಗೂ ಕೂಡ ಚಾರ್ಜ್ ಮಾಡ್ತಾರೆ. ಹಾಗಿದ್ರೆ ಆ ಅನಾಥ ಶವಗಳ ಬಿಲ್ಲನ್ನು ಕೊಟ್ಟವರು ಯಾರು? ಕೆಲವೇ ಕೆಲವು, ಪೂರ್ತಿ ಅಲ್ಲ, ಕೆಲವೇ ಕೆಲವು. ಝೂಮ್ ಸ್ಕ್ರೀನಲ್ಲಿ ನೀವು ನೋಡಿ, 1 2 3 4 5 6 7 8 9 10, 10 ಕೇಸ್ಗಳು ನೋಡಿದ್ದು. ಇದರಲ್ಲಿ ನೋಡಿ, ಎಲ್ಲ ಇದರಲ್ಲಿನೂ ಕೂಡ ಈ ಪ್ರಕರಣಗಳಲ್ಲಿ ಇವರಿಗೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಧರ್ಮಸ್ಥಳ ಗ್ರಾಮ ಪಂಚಾಯತ್, ಇವರಿಂದ ಪೊಲೀಸ್ ಉಪನಿರೀಕ್ಷಕರು ಧರ್ಮಸ್ಥಳ ಪೊಲೀಸ್ ಠಾಣೆ, ಅಪರಿಚಿತ ಗಂಡಸು ಸುಮಾರು 40, 45, 50 ವರ್ಷ ಎಂಬುವರು ಮೃತದೇಹವನ್ನು ದಫನ ಮಾಡುವ ಕುರಿತು. ಇದರ ಎಂಟೈರ್ ಸಾರಾಂಶದಲ್ಲಿ ಗಮನಿಸಬೇಕಾಗಿದ್ದು ಮೂರು ಅಂಶಗಳು. ಇದರಲ್ಲಿ ಏನಾಗ್ತದೆ, ಅಪರಿಚಿತ ಗಂಡಸ ಚಿಕಿತ್ಸೆ ಬಗ್ಗೆ ಕರೆದುಕೊಂಡು ಹೋದ ಸಮಯನೂ ಆತ ದಾರಿ ಮಧ್ಯೆನೇ ಅಂದರೆ ಇವ್ರಿಗೆ ಏನನ್ಸುತ್ತೆ, ಇದನ್ನು ತಗೊಂಡೋಗೋವ್ರಿಗೆ, ಧರ್ಮಸ್ಥಳದವ್ರಿಗೆ, ಧರ್ಮಸ್ಥಳದಲ್ಲಿ ಇರ್ತಾರಲ್ಲ ಅವ್ರು ತಗೊಂಡು ಹೋಗ್ತಿರ್ತಾರಂತೆ. ಅವ್ರು ನೋಡ್ತಾರೆ, ಅಯ್ಯೋ ಇವನೇನೋ ಸಾಯಕ್ಕೆ ಬಂದಿದ್ದಾನೆ ಅಂತ ಇವ್ರ ಕಣ್ಣು ನೋಡಿದ ಕೂಡಲೇ ಗೊತ್ತಾಗ್ಬಿಡ್ತದಂತೆ ಇವ್ರಿಗೆ. ಯಾಕಂದ್ರೆ ಇವ್ರ ಕಣ್ಣಲ್ಲಿ ಎಕ್ಸ್ರೇ ಐತಲ್ಲ, ಸ್ಕ್ಯಾನರು ಎಕ್ಸ್ರೇ ಏನು ಬೇಡ ಬೇಡ, ಇವ್ರ ಕಣ್ಣಲ್ಲೇ ಐತೆ. ಈ ದೇವಮಾನವನ ಗ್ಯಾಂಗ್ ಏನು ಓಡಾಡ್ತಾ ಇರ್ತದ, ಅವ್ರ ಕಣ್ಣಲ್ಲೇ ಎಕ್ಸ್ರೇ, ಅವ್ರ ಕಣ್ಣಲ್ಲಿನೇ ಸ್ಕ್ಯಾನರು, ನೋಡಿದ ಕೂಡಲೇ ಹೇಳ್ಬಿಡ್ತಾರೆ ಇವ್ನು ಸಾಯಕ್ಕೆ ಬಂದಾನಂತೇಳಿ. ಅವರು ಇವನ್ನ ಈ ವ್ಯಕ್ತಿಯನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಿದ್ರಂತೆ ಬೆಳ್ತಂಗಡಿಗೆ. ಇದರಲ್ಲಿದೆ ಅದು. ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಮಾಧ್ಯಮ ಮಧ್ಯದಲ್ಲಿಯೇ ತೀರ್ಕೊಂಡಿರುತ್ತಾನೆ. ಆನಂತರ ಅವರನ್ನ ಮಂಗಳೂರಿನ ದೇರಳಕಟ್ಟೆಯಲ್ಲಿರುವ KS Hegde ವೈದ್ಯಕೀಯ ಕಾಲೇಜಿಗೆ ದಾಖಲು ಮಾಡಿ ಅಲ್ಲಿ ಏನು ಇದರಲ್ಲಿ ಶೀತಲೀಕರಣ ವ್ಯವಸ್ಥೆ ಇರುತ್ತದೆ ಮತ್ತು ಅಲ್ಲಿ ಮೃತನ ವಾರಸುದಾರಲ್ಲಿ ಇದ್ದಂತೇಳಿ ಅದರದ್ದು ಮರಣೋತ್ತರ ಪರೀಕ್ಷೆ ಮಾಡಿಬಿಡ್ತೀವಿ ಅಂತ ಹೇಳ್ಬಿಡ್ತಾರೆ. ಇದು ಹಾಗೆ ಇದೆ. ಇನ್ನೊಂದು ಪ್ರಕರಣ, ಒಬ್ಬ ವ್ಯಕ್ತಿಯು ಅಸೌಖ್ಯದಿಂದ ನರಳುತ್ತಿರುವುದನ್ನು ಕಂಡು ಫಿರ್ಯಾದುದಾರರು ಅಸೌಖ್ಯದಿಂದ ನರಳ್ತಾ ಇರ್ತನಂತೆ, ಅವನನ್ನು ವಿಚಾರಿಸಿ ಆಂಬುಲೆನ್ಸ್ಗೆ ಕರೆ ಮಾಡಿದಾಗ ಆಂಬುಲೆನ್ಸ್ ಕರೆಗೆ ಹೋಗ್ಬೇಕಾದ್ರೆ ಮಾರ್ಗದ ಮಧ್ಯೆ ಸತ್ತು ಬಿಟ್ಟನಂತೆ. ಸತ್ತು ಬಿಟ್ಟ ತಕ್ಷಣನೇ ಅವನು ಮತ್ತೆ ಒಂದ್ ಸೆಕೆಂಡ್ ಎಲ್ಲಿ ಕರ್ಕೊಂಡು ಹೋಗ್ತಾರೆ? ಮಾಧ್ಯಮ ದಾರಿ ಮಧ್ಯದಲ್ಲಿ ಸತ್ರೆ ಬೆಳ್ತಂಗಡಿ ಹಾಸ್ಪಿಟಲ್ ಅಲ್ಲೇ ಐತಲ್ಲಪ್ಪ, ವೆನ್ಲಾಕ್ ಹಾಸ್ಪಿಟಲ್ ಐತಲ್ಲಪ್ಪ ಮಂಗಳೂರಲ್ಲಿ. ಸೀದಾ KS Hegde medical ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ವಿ. ಇದರಲ್ಲಿ ಬರೀತಾರೆ ನೋಡ್ರಿ ಅವರು, ಅಸೌಖ್ಯದಿಂದ ನರಳುತ್ತಿರುವುದನ್ನು, ಇಲ್ಲಿ ಒಂದು ಕಾಮನ್ ಸೆನ್ಸ್, ನರಳಬೇಕಾದ್ರೆ ಇವ್ರು ಕೇಳಲ್ವಾ, ನೀ ಯಾವ ಊರಿಂತ್ರ ಬಂದಿದ್ಯಾ, ಎಲ್ಲಿ ಅವನು, ನಿನ್ನ ಐಡೆಂಟಿ ಕಾರ್ಡ್ ಇದ್ದೇ ಇರ್ತದಲ್ಲ. ಅವರು ರಿಲೇಟಿವ್ಗೆ ಯಾಕೆ ಫೋನ್ ಮಾಡಲಿಲ್ಲ? ಇದು ಅನಾಥ ಶವ, ಅನಾಥ, ಫಾರ್ your kind information. ಷಡ್ಯಂತ್ರ ಷಡ್ಯಂತ್ರ ಜಪನಾಮ ಮಾಡ್ತಾ ಇರೋಂಥವ್ರಿಗೆ, ನಕಲಿ ದೇವಮಾನವನಿಗೆ ಮತ್ತು ಅವನ ಗ್ಯಾಂಗಿಗೆ, ಅವನು ಸಾಕ್ತಾ ಇರುವಂತಹ ಸುಳ್ಳು ನಕಲಿ ಗ್ಯಾಂಗಿಗೆ ಇದರಲ್ಲಿ ಏನಿದೆ? ನರಳುತ್ತಾ ಇರಬೇಕಾದ್ರೆ ಕೇಳಕ್ಕಾಗಲ್ವಾ, ಯಾವ ಊರಿಂತ್ರ ಬಂದಿಯಪ್ಪ ನೀನು, ಎಲ್ಲಿಂದ ಬಂದಿಯಾ, ನಂಬರ್ ಕೊಡು, ಮನೆಯವ್ರ ನಂಬರ್ ಕೊಡು, ಊರ್ನವ್ರ ನಂಬರ್ ಕೊಡು, ಕೇಳಿ ಅವ್ರನ್ನ ಕರ್ಸಕ್ಕಾಗಲ್ಲ. ಅನಾಥ ಶವ ಮಾರ್ಗದ ಮಧ್ಯೆ ಸದ್ದು ಬಿಟ್ಟ ಒಯ್ದ್ರು KS medical ಹಾಸ್ಪಿಟ್ಲಿಗೆ, ಪ್ರೈವೇಟಿಗೆ. ಆಯ್ತು, ಇದು ಕೂಡ ಅದೇ, ಇವೆಲ್ಲವೂ ಅವೇ ಇದಾವೆ, ಸೇಮ್. ಆ ಸದರಿ ವ್ಯಕ್ತಿಯನ್ನು 108 ಆಂಬುಲೆನ್ಸ್ ಕರೆ ಮಾಡಿ, ಇವನು ಏನೋ ಘಾಟ್, ಇದು ನೋಡಿ ಭಯಂಕರ ಇದೆ, ಇವರು ಬರೆಯೋದು ನೋಡಿ. ಅವನ ಬಾಯಿಯಿಂದ ನೇತ್ರಾವತಿ ಹಳೆ ಸೇತುವೆ ಬಳಿ ರಸ್ತೆ ಬದಿ ಸುಮಾರು 50ರಿಂದ 60 ವರ್ಷದ ಪ್ರಾಯದ ಅಪರಿಚಿತ ಗಂಡಸು ನರಳಾಡುತ್ತಿದ್ದಂತೆ ನೇತ್ರಾವತಿ ಸ್ನಾನಘಟ್ಟದ ಬಳಿ, ನೋಡಿರ್ತೀರಿ ನೀವೆಲ್ಲರೂ, ನೇತ್ರಾವತಿ ಸ್ನಾನಘಟ್ಟದ ಬಳಿ, ಆ ಕಡೆ ಸ್ನಾನಘಟ್ಟದ ಬಳಿ. ಆಮೇಲೆ ಅವನ ಬಾಯಲ್ಲಿ ಘಾಟು ವಾಸನೆ ಬರ್ತಿತ್ತಂತೆ. ಇವ್ರು ಹೇಳ್ತಾರೆ ಸಂತೋಷ್ ರಾವ್ ಚಾಕ್ಲೇಟ್ ತಿಂದಿದ್ದ, ಡ್ರಗ್ಸ್ ಘಾಟು ಬರ್ತಾ ಇತ್ತಂತೇಳಿ. ಹಂಗೆ ಇವನಿಗೂ ಕೂಡ ಡ್ರಗ್ಸ್ ಯಾವುದೋ ಒಂದು ಘಾಟು ಬರ್ತಾ ಇತ್ತಂತೆ. ಅವನ ಬಾಯಿಂದ ಘಾಟು ವಾಸನೆ ಬರುತ್ತಿದ್ದನ್ನು ನೋಡಿದ ಫಿರ್ಯಾದುದಾರರು ಸದರಿ ವ್ಯಕ್ತಿಯನ್ನು 108 ಆಂಬ್ಯುಲೆನ್ಸ್ ಕರೆ ಮಾಡಿ ಬರಮಾಡಿಕೊಂಡು ಅವರನ್ನು ಆಂಬ್ಯುಲೆನ್ಸ್ನಲ್ಲಿ ಬೆಳ್ತಂಗಡಿ ಸಾರ್ವಜನಿಕ ಆಸ್ಪತ್ರೆಗೆ ಕಳಿಸಿಕೊಟ್ಟಿದ್ದು, ಸದರಿ ವ್ಯಕ್ತಿಯು ದಾರಿ ಮಧ್ಯೆ ಮೃತಪಟ್ಟಿರುತ್ತಾನೆ. ದಾರಿ ಮಧ್ಯೆ ಮೃತಪಟ್ಟರೆ ಬೆಳ್ತಂಗಡಿ ಆಸ್ಪತ್ರೆಗೆ, ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ದಾರಿ ಮಧ್ಯೆ ಮೃತಪಟ್ಟರೆ ಫಸ್ಟ್ ಬರೋದು ಬೆಳ್ತಂಗಡಿ ಆಸ್ಪತ್ರೆ ಬರ್ತದ, ಅಂದ್ರೆ 4 ಕಿಲೋಮೀಟರ್ ಇರೋ ಬೆಳ್ತಂಗಡಿ ಆಸ್ಪತ್ರೆ ಬರ್ತದ, ಅಥವಾ 76 ಕಿಲೋಮೀಟರ್ ಇರುವಂತಹ KS Hegde medical hospital ಬರ್ತದ. ಮಾರ್ಗ ಮಧ್ಯೆ ಇದನ್ನಂತೆ ಮತ್ತೆ ಇಲ್ಲಿ ಹೇಳ್ತಾರೆ, ಸದರಿ ವ್ಯಕ್ತಿಯ ಮರಣೋತ್ತರ ಪರೀಕ್ಷೆಯನ್ನು ಮಂಗಳೂರಿನ ದೇರಳಕಟ್ಟೆಯ KS medical ಆಸ್ಪತ್ರೆ. ಅಲ್ಲ ರೀ, ಇಲ್ಲಿಯೂ ಕೂಡ ಇಲ್ಲಿನೂ ನರಳಾಡ್ತಾ, ಇವೆಲ್ಲ ಬೇರೆ ಬೇರೆ ಕೆಲಸ ಹೇಳ್ತಾ ಇದ್ದೇನೆ. ನರಳಾಡ್ಬೇಕಾದ್ರೆ ಅವ್ನು ಹೇಳಲ್ವಾ, ಇಲ್ಲಿ ನಮ್ದು ಈ ಊರು, ನಮ್ಮ ಅಕ್ಕ, ನಮ್ಮ ಅವ್ವ, ನಮ್ಮ ಅಪ್ಪ, ನನ್ನ ಮಗ ಇಂಥವನಿದ್ದಾನೆ, 70-60 ವರ್ಷದ ಅಂತ ಹೇಳ್ತಾರೆ. ಅದು ಒಂದು ಹೇಳ್ತಾ ಇದ್ದೀನಿ ನೀನು. ಇವ್ರು ಏನ್ ಮಾಡ್ತಾರೆ, ವಯಸ್ಸು 10ರಿಂದ 20 ವರ್ಷ ತನಕ ಇನ್ಕ್ರೀಸ್ ಮಾಡಿಬಿಡ್ತಾರೆ, ಡೌಟ್ ಬರಬಾರ್ದು. ಹದಿ ಹರೆಯದವರಿದ್ರೆ ಅವರನ್ನ ಮುದುಕರ್ನ ಮಾಡಿಬಿಡ್ತಾರೆ. ಅವು ಸಾಕಷ್ಟು ಇದರಲ್ಲಿ ನಾವು ನೋಡಿದೀವಿ ಅದನ್ನ. ಹೋಗ್ತಾರೆ ಬೆಳ್ತಂಗಡಿಗೆ ಹೋಗ್ಬೇಕಾದ್ರೆ ಮಾರ್ಗ ಮಧ್ಯೆ ಸತ್ತಂತೆ, ವಾಪಸ್ ಒಯ್ಯೋದಲ್ಲಿ KS medical ಖಾಸಗಿ ಆಸ್ಪತ್ರೆ, KS Hegde medical ಆಸ್ಪತ್ರೆ. ಇದು ಅದೇ.
ಯಾವುದು ಗಂಡಸು ವ್ಯಕ್ತಿಯು ಅಸ್ವಸ್ಥಗೊಂಡು ಎಲ್ಲದರಲ್ಲಿ ಸೇಮ್ ಸ್ಕ್ರಿಪ್ಟ್, ಅಸ್ವಸ್ಥಗೊಂಡು ನರಳಾಡುತ್ತಿದ್ದ ಮಾರ್ಗ ಮಧ್ಯೆ ಆಂಬ್ಯುಲೆನ್ಸ್ 108ಗೆ ಕರೆ ಮಾಡಿದೆವು. ಆ ಮಾರ್ಗ ಮಧ್ಯೆ ಅವನು ಆ ವ್ಯಕ್ತಿಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗ ಮಾರ್ಗ ಮಧ್ಯೆ ಅವನು ಮೃತಪಟ್ಟನೆಂದು ತಿಳಿದು ಬರುತ್ತದೆ. ಆ ನಂತರ ಇಲ್ಲ ನೋಡಿ, ಮೃತನನ್ನು KS Hegde medical ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗೆ ಕಳಿಸಿಕೊಟ್ಟೆವು. ಇದು ಅದೇ ಮಾರ್ಗ ಮಧ್ಯೆ ಸತ್ತ, ಮಾರ್ಗ ಮಧ್ಯೆ ಸತ್ತ, KS medical hospital ಕಳಿಸಿಕೊಟ್ಟು. ಇದು ಅದೇ ಮಾರ್ಗ ಮಧ್ಯೆ ಸತ್ತ, ಆಂಬುಲೆನ್ಸಿಗೆ ಕರೆಸಿದ್ವು, ನರಳಾಡ್ತಿದ್ದ, ಫಸ್ಟು ನರಳಾಡ್ತಿದ್ದ. ಇವ್ರು ನೋಡಿದ್ರು, ಗೊತ್ತಾಯ್ತಾ ಇವ್ರಿಗೆ ಸಾಯ್ತಾನೆ ಅಂತೇಳಿ. ಯಾಕಂದ್ರೆ ಇವ್ರು ಸ್ಕ್ಯಾನರ್, ಕಣ್ಣಾಗ ಸ್ಕ್ಯಾನರ್ ಕೊಟ್ಬಿಟ್ಟಾನ, ನಕಲಿ ದೇವಮಾನವ, ದೇವಮಾನವ ಅಲ್ಲ, ದೇವಮಾನವ. ಅವ್ರಿಗೆಲ್ಲಾರ ಗ್ಯಾಂಗಿಗೂ ಕಣ್ಣಾಗ ಸ್ಕ್ಯಾನರು, ಆ ನಂತರ ಅದೇನದು ಎಕ್ಸ್ರೇ, ಒಂದು ಕಣ್ಣಾಗ ಎಕ್ಸ್ರೇ, ಇನ್ನೊಂದು ಕಣ್ಣಾಗ ಸ್ಕ್ಯಾನರ್, ಸಾವು ಬರುತ್ತಂತ ನೋಡಿ ಗೊತ್ತಾಗ್ಬಿಡ್ತದೆ ಅವ್ರಿಗೆ. ಕರೆ ಮಾಡಿದ್ರು 108, ಇದರಲ್ಲಿ ಅದೇ ಇದೆ, 108 ಆಂಬುಲೆನ್ಸ್ಗೆ ಕರೆ ಮಾಡಿದೆವು, ಮಾರ್ಗ ಮಧ್ಯೆ ಮೃತಪಟ್ಟಿರುತ್ತಾನೆ ಎಂದು ತಿಳಿದು ಬಂತು. ಹೋದ್ವಿ ಸೀದಾ KS Hegde medical ಹಾಸ್ಪಿಟ್ಲಿಗೆ. ಇದು ಅದೇ ಸೇಮ್ ನೋಡಿ, ಇಲ್ಲಿ ಇನ್ನೂ ಎರಡು ಇದಾವಂತವು. ಬೆಳಿಗ್ಗೆ ಸುಮಾರು ಏನೋ ಮೆಡಿಕಲ್ ಇದಕ್ಕೆ ತಗೊಂಡು ಬಂದ್ವಿ, ಏನೋ ಆಂಬುಲೆನ್ಸ್ಗೆ ಕರೆ ಮಾಡಿದೆವು. ಆನಂತರ ಮಾರ್ಗದ ಮಧ್ಯದಲ್ಲಿ ಮೃತಪಟ್ಟನು. KS Hegde ಆಸ್ಪತ್ರೆಯಲ್ಲಿ ಅದರದ್ದು ಮೃತನ ಅಂತ್ಯ ಇದನ್ನು ಮರಣೋತ್ತರ ಪರೀಕ್ಷೆ ನಡೆಸಿದೆವು, ಮುಗೀತು. ಇದು ಅದೇ, ಇದು ನೋಡಿ, ಇದು ಇನ್ನೂ ಭಯಂಕರ ಇದೆ. 2016ರಲ್ಲಿ ಯಾವುದೋ ಕಾಯಿಲೆಯಿಂದ ಬಳಲುತ್ತಿದ್ದವನು ಬೆಳ್ತಂಗಡಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿದ್ದಾಗಲೂ ಅದೇ ದಿನ ತಗೊಂಡು ಹೋಗ್ಬೇಕಾದ್ರೆ ಆತನು ಮೃತಪಟ್ಟಿದ್ದು ಪ್ರಕರಣದ ತನಿಖೆಯಲ್ಲಿರ್ತದೆ. KS Hegde ಆಸ್ಪತ್ರೆಯಲ್ಲಿ ಅವನ ಏನೋ ಶೀತಲೀಕರಣದಲ್ಲಿ ಇರುವಾಗಿದ್ದು, ಆ ನಂತರ ಮರಣೋತ್ತರ ಶವ ಪರೀಕ್ಷೆಯನ್ನು ಮಾಡಲಾಗಿರುತ್ತದೆ. ಏನಿದು ನೋಡಿದ್ರು ಗೊತ್ತಾಯ್ತು ಸಾಯ್ತಾನಂತ ಹೇಳಿ. ಇಂಥವ್ರು ಈ ದೇಶದ ಜಗತ್ತಿನಲ್ಲಿನೇ ಒಂದು ಅಚ್ಚರಿ ಅಲ್ರಿ ಇವರು. ನೋಡಿದ ಕೂಡಲೇ ಸಾಯ್ತಾನಂತ ಗೊತ್ತಾಗ್ಬಿಡ್ತದಲ್ಲ ಇವ್ರಿಗೆ, ಧರ್ಮಸ್ಥಳದಲ್ಲಿರೋ ಗ್ಯಾಂಗ್ನವ್ರಿಗೆ. ಅಂದರೆ ಇದ್ರದ್ದು ಹಿಂದೆ ನಾನು ಹೇಳಿದ್ನಲ್ಲ, ಎಷ್ಟು ಗಂಟೆಯಲ್ಲಿ ಯಾವ ಅಂಗಾಂಗಗಳನ್ನು ಮೃತನ ವ್ಯಕ್ತಿಯಿಂದ ಶೇಖರಣೆ ಮಾಡಿ ಇಡಬಹುದು, ಅದು ಇದು ಅರ್ಧಂಬರ್ಧ ಹೊಡೆದಿರ್ತಾರೆ. ಅದರ ಸಾಕ್ಷಿನೂ ಕೂಡ ನಮ್ಮ ಹತ್ರ ಇದೆ, ಐ ವಿಟ್ನೆಸ್ ಇದ್ದಾರೆ, ತಗೊಂಡು ಬಂದಿಡ್ತೀವಿ, ಅವ್ರ ಕಡೆ ಮಾತಾಡಿಸ್ತೀವಿ. ವೇಟ್, ತಗೊಂಡು ಹೋಗ್ಬೇಕಾರೆ ಫ್ರೆಶ್ ಆಗಿ ಶವ ಇದ್ದರೆ ಪಾಪ ಎಷ್ಟು ನರಳಾಡಿರ್ತಾರೆ ಅವರು.
ತಗೊಂಡು ಹೋಗೋದು KS Hegde ಹಾಸ್ಪಿಟಲ್ಗೆ. ಅಲ್ಲಿ ಏನಾದರೂ ಆಗ್ತಾ ಇದೆಯಾ ಅನ್ನುವಂಥ ಸಂಶಯವನ್ನ ನಾನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. ಡೈರೆಕ್ಟ್ ಅಲಿಗೇಷನ್ ಅಲ್ಲ, ಯಾಕಂದ್ರೆ ಅಲಿಗೇಷನ್ ಮಾಡೋಕ್ಕೆ ನಾನೇನು ನೋಡಿಲ್ಲ, ತನಿಖೆ ಮುಖಾಂತರ ಗೊತ್ತಾಗಬೇಕು. ನೋಡಿದರೆ ಯಾವನಿಗಾದ್ರೂ ಗೊತ್ತಾಗತ್ತೆ. ನಾವು ಎಷ್ಟು ಒಂದು 25 ದಾಖಲೆ 30 ದಾಖಲೆ ನೋಡಿದಾಗ ಬರೀ ಇವೇ ಸಿಕ್ಕವೆ, ಬರೀ ಇವೇ ಸಿಕ್ಕವೆ. ಅಲ್ಲ ರೀ, ಸರ್ಕಾರಿ ಆಸ್ಪತ್ರೆ ಎಡು ಬಿದ್ದರೆ ಬೆಳ್ತಂಗಡಿಯಲ್ಲಿ ಸರ್ಕಾರಿ ಆಸ್ಪತ್ರೆ ಆಗುತ್ತೆ. ಮಂಗಳೂರಿನಲ್ಲಿ ದೊಡ್ಡ ಆಸ್ಪತ್ರೆ ಅಂತ ಹೇಳಿದ್ರೆ ವೆನ್ಲಾಕ್ ಇದ್ರೆ ದೊಡ್ಡ ಹಾಸ್ಪಿಟಲ್ ಇಲ್ಲ ಅಲ್ಲಿ. ವೆನ್ಲಾಕ್ ಪ್ರಾರಂಭ ಆಗಿದ್ದು in the year 1848. KS Hegde medical academy start ಆಗಿದ್ದು 1999, 1999ರಲ್ಲಿ. ಸರ್ಕಾರಿ ಆಸ್ಪತ್ರೆಯಲ್ಲಿಯೇ ಮರಣೋತ್ತರ ಪರೀಕ್ಷೆ ಮಾಡಬೇಕು ಅನ್ನೋನ್ ಡೆಡ್ ಬಾಡಿ ಅಂತ ಹೇಳಿ ಈ ದೇಶದ ಸುಪ್ರೀಂ ಕೋರ್ಟ್ ಹೇಳುತ್ತೆ, ರಾಜ್ಯ ಸರ್ಕಾರ ಹೇಳುತ್ತೆ. ಅದನ್ನೆಲ್ಲ ಬೈಪಾಸ್ ಮಾಡಿ ಹೋದ್ರು KS medical ಹಾಸ್ಪಿಟಲ್ಗೆ ಹೋದ್ರು, ಮಾಡಿದ್ರು ಅಂತ ಅನಿಸ್ತದೆ. ಯಾಕಂತ ಹೇಳಿದ್ರೆ ಇದೆಲ್ಲ ಒನ್ಸ್ ಅಗೇನ್ ನಾನು ರಿಪೀಟೆಡ್ಲಿ ಹೇಳ್ತಾ ಇದ್ದೇನೆ, ಇದೇ ಗ್ರಾಮ ಪಂಚಾಯತಿಯವರು ಕೊಟ್ಟಂತಹ ದಾಖಲೆಗಳ ಮೇಲೆ, ಗ್ರಾಮ ಪಂಚಾಯತಿ RTI ಷಡ್ಯಂತ್ರ ಷಡ್ಯಂತ್ರ ಷಡ್ಯಂತ್ರ. ಈಗ ಗೊತ್ತಾಯ್ತಲ್ಲ ಷಡ್ಯಂತ್ರ ಏನು ಅಂತ ಹೇಳಿ. ಈಗ ಇನ್ನೂ ಒಂದು ಭಯಂಕರವಾದಂಥ ಇದೆ. ಈಗ ನಾವೇನು 67 ಇದು ನಾವು ಈಗ ಸ್ಟಡಿ ಮಾಡಿದೀವಲ್ಲ, ಒಂದೇ ದಿನ ನಾಲ್ಕು ನಾಲ್ಕು ಶವಗಳು ಬಿದ್ದಿದ್ದಾವ್ರಿ. ಒಂದೇ ದಿನ, ಯಾವ ಸುದ್ದಿ ಇಲ್ಲ, ಏನೂ ಇಲ್ಲ, ಯಾವ ಪತ್ರಿಕೆಯಲ್ಲಿಲ್ಲ, ಏನೂ ಇಲ್ಲ. ಆ್ಯಕ್ಚುಲಿ ಅನಾಥ ಶವಗಳು ಬಿದ್ದರೆ ಫಸ್ಟ್ ಪೇಪರ್ ನೋಟಿಫಿಕೇಶನ್ ಕೊಡಬೇಕು. ಆ ಕೆಲಸ ಈಗ ಮಾಡ್ತಾ ಇದ್ದಾರೆ. ಯಾವಾಗ ನಮ್ಮ ಟಿ ಜಯಂತ್ ಅವರು RTIನಲ್ಲಿ 2023ರಲ್ಲಿ ಹಾಕಿದ್ರು, ಎಲ್ಲಿ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ನಮಗೆ ಮಾಹಿತಿಯನ್ನು UDR ಸಂಶಯಾಸ್ಪದ ಸಾವಿನ ಮಾಹಿತಿಯನ್ನು ಕೊಡಿ ಅಂತ ಹೇಳಿದಾಗ ಸಂಪೂರ್ಣ ಹೇಳಿದ ಮೇಲೆ ಸುಟ್ಟು ಹಾಕ್ತಾರೆ. ಅಂದ್ರೆ ಅವಾಗ ಮಾಹಿತಿ ಕೊಡಲ್ಲ ಅವರು. ಜಯಂತ್ ಅವರು ಮಾಹಿತಿ ಕೇಳಿ 3 ತಿಂಗಳಾದ್ಮೇಲೆ ಕೊಡ್ತಾರೆ, ನಾವು ಸುಟ್ಟು ಹಾಕಿದ್ದೇವೆ. ಯಾವಾಗ RTI ಕೇಳಿದ ತಕ್ಷಣನೇ ಕೊಡಬೇಕು, ವಿದಿನ್ 7 days. RTI ನೋಡಿದ ಕೂಡಲೇ ಓ ಏನೋ ನಡೀತಾ ಇದೆ ಇಲ್ಲಿ ಗೊತ್ತಾಗಿ ಬೆಳ್ತಂಗಡಿ ಪೊಲೀಸರು ದಾಖಲೆಗಳನ್ನು ಸುಟ್ಟು ಹಾಕಿ ಆಮೇಲೆ ಆನ್ಸರ್ ಕೊಡ್ತಾರೆ, ನೀವು ಕೇಳಿದ ದಾಖಲೆಗಳನ್ನು ಸುಟ್ಟು ಹಾಕಲಾಗಿರುತ್ತದೆ. ಒಂದೇ ದಿನ 4 ಅನಾಥ ಶವಗಳು. ಈ ಥರ 4 ಉದಾಹರಣೆಗಳಿದೆ. ಒಂದೇ ದಿನ 3 ಶವ, ಒಂದೇ ದಿನ 2 ಶವ, ಒಟ್ಟೊಟ್ಟಿಗೆ ಕಳಿಸ್ಬಿಡ್ತಾರೆ ಲಾಟಲ್ಲಿ. KS Hegde medical hospital ಲಾಟಲ್ಲಿ ಕಳಿಸ್ಬಿಡ್ತಾರೆ ರೀ.
ಇದು ಮಾಫಿಯಾ, ಪೋಸ್ಟ್ ಮಾರ್ಟಮ್ ಮಾಫಿಯಾ ಮತ್ತು ಅಂಗಾಂಗಗಳ ಕಳ್ಳತನ ನಡೀತಾ ಇದೆಯಾ ಅನ್ನುವಂಥ ಒಂದು ಸಂಶಯ ಬರ್ತಾ ಇದೆ. SIT ಅವರು, ರಾಜ್ಯ ಸರ್ಕಾರ ಮತ್ತು ಈ ಸರ್ಕಾರದ ಆರೋಗ್ಯ ಸಚಿವರು ಇದನ್ನು ಗಮನಿಸಬೇಕಾಗತ್ತೆ. ಆನಂತರ ಈ ದಾಖಲೆಗಳಲ್ಲಿ ಅನೇಕ ದಾಖಲೆಗಳಿಂದ ನಾವು ನೋಡೋದು ಒಂದು ಏನಂತ ಹೇಳಿದ್ರೆ, ಮಹಿಳೆ, ಅನಾಥ ಮಹಿಳೆ ಶವ ಹ್ಯಾಂಗ ಸತ್ಲು ಅಂತ ಹೇಳಿದ್ರೆ ನೇತ್ರಾವತಿ ಘಟ್ಟದಲ್ಲಿ ಕಾಲು ಜಾರಿ ಬಿದ್ದ ಮಹಿಳೆ. 1991ರಿಂದ ನಾವು ದಾಖಲೆ ನೋಡಿದೀವಿ, ಕಾಲು ಜಾರಿ ಬಿದ್ದ ಮಹಿಳೆ. 1994 ಕಾಲು ಜಾರಿ ಬಿದ್ದ ಮಹಿಳೆ. UDR ರಿಪೋರ್ಟ್ನಲ್ಲಿ ನೋಡಿ, ನೇತ್ರಾವತಿ ಸ್ನಾನಘಟ್ಟದಲ್ಲಿ ಕಾಲು ಜಾರಿ ಬಿದ್ದ ಮಹಿಳೆ. ಸ್ನಾನಘಟ್ಟಕ್ಕೆ ಹೋದ್ರಂತೆ ಕಾಲು ಜಾರಿ ಬೀಳ್ತಾರಂತೆ ಮಹಿಳೆಯರು. ಅಲ್ಲರಿ, ಕಾಲು ಜಾರಿ ಬಿದ್ದದ್ದನ್ನ ಯಾರಾದರೂ ನೋಡಿರ್ಬೇಕಲ್ಲ. ನೇತ್ರಾವತಿ ಸ್ನಾನಘಟ್ಟದಲ್ಲಿ 4-4 CC camera ಇದಾವೆ, ಎಲ್ಲಿದೆ ಕಾಲು ಜಾರಿ ಬಿದ್ದಿದ್ದು? ಆ ನಂತರ ಕಾಲು ಜಾರಿ, ಅಲ್ಲಿ ಕಾಲು ಜಾರಿ ಸ್ನಾನಘಟ್ಟದಲ್ಲಿ ಕಾಲು ಜಾರಿ ಬಿತ್ತಂತ ಮಹಿಳೆ, ಸತ್ತ ಮೇಲೆ ಅಲ್ಲೇ ಹಿಂಗೆ ಎದ್ದು ಬಿಡ್ತಂತ ಡೆಡ್ ಬಾಡಿ. ಅಂದ್ರೆ ಇದೇನು ಕೆರೆನ? ನೇತ್ರಾವತಿ ಅದು ನದಿನ ಅಥವಾ ಕೆರೆನ ಬಾವಿನ ಹೇಳಿ? ಬಾವಿಯಲ್ಲಿ, ಈ ಬಾವಿಯಲ್ಲಿ ಬಿದ್ದರೆ ಅದೇ ಬಾವಿಯಲ್ಲೇ ಶವ ಅಲ್ಲೇ ಸಿಗ್ತದಪ್ಪ ಶವ. ಕೆರೆಯಲ್ಲಿ ಬಿದ್ದರೆ, ದೊಡ್ಡ ಕೆರೆ ಇದ್ರೆ ಅಲ್ಲಿ ಬಿದ್ದರೆ ಎಲ್ಲೋ ಎಷ್ಟೋ ಕಡೆ ಇನ್ನೂ ಸ್ವಲ್ಪ ದೂರದಲ್ಲಿ ಸಿಗ್ತದೆ, ಬಟ್ ಅದೇ ಕೆರೆಯಲ್ಲೇ ಸಿಗ್ತದೆ. ನೇತ್ರಾವತಿ ನದಿ ಒಳ ಸುಳಿವು ಎಷ್ಟು ಸ್ಟ್ರಾಂಗ್ ಆಗಿದೆ, ಅಂಡರ್ ಕರೆಂಟ್ ಸ್ಟ್ರಾಂಗ್ ಆಗಿದೆ ಅಂತ ಹೇಳಿದ್ರೆ ಒಂದು ಸಾರಿ ಮುಳುಗಿದ್ರೆ ಎಷ್ಟೋ ದೂರದಲ್ಲಿ ಹೋಗಿ ಬೀಳ್ತವೆ ಡೆಡ್ ಬಾಡೀಸು. ಅಲ್ಲೇ ಸಿಗ್ತಂತೆ. ನೇತ್ರಾವತಿ ಸ್ನಾನಘಟ್ಟದಲ್ಲಿ ಬೀಳ್ತಾಳಂತೆ, ಡೆಡ್ ಬಾಡಿ ಅಲ್ಲೇ ಸಿಗುತ್ತಂತೆ. ಇವ್ರು ಕಟ್ಟ ಕತೆ. ಆ ನಂತರ ಮೋಕ್ಷ ಸಲುವಾಗಿ ಬೀಳ್ತಾ ಇದ್ರಂತೆ, ಮೋಕ್ಷ ಸಿಗಲಿ ಅಂತೇಳಿ. ನಕಲಿ ದೇವಮಾನವನ ಈ ಕಟ್ಟು ಕತೆ ಎಲ್ಲರೂ ಕೇಳಬೇಕಂತೆ, ಆ ಮಾತನ್ನು ನಾವು ನಂಬಬೇಕಂತೆ, ಅವನ ಮಾತು ನಂಬಿ ಅವನಿಗೆ ನಾವು ಹೇಳ್ಬೇಕಂತೆ, ನೀನೇ ಮಾತನಾಡುವ ಮಂಜುನಾಥ ಅಂತ ಹೇಳ್ಬೇಕಂತೆ ಅವನಿಗೆ. ಇದು ಅರ್ಥ ಆಗಬೇಕು. ಆ ನಂತರ ಕೊನೆಯದಾಗಿ ಈ ಮಹಾಬಲ ಶೆಟ್ಟಿ ರೋಲ್ ಏನ್ರಿ ಇದರಲ್ಲಿ? ಪ್ರತಿ ಸಾರಿ ಸೌಜನ್ಯ ಕೇಸಲ್ಲಿ ನಿಮ್ಗೆ ಗೊತ್ತಿರಲಿ, ಸೌಜನ್ಯ ಕೇಸ್ನಲ್ಲಿ ನಾ ಪ್ರಕರಣದಲ್ಲಿ ಮಾತಾಡ್ತಾ ಇದ್ದೀನಿ. 2012 ಅಕ್ಟೋಬರ್ 12ನೇ ತಾರೀಕಿಗೆ, ಅಂದ್ರೆ 11ನೇ ತಾರೀಕಿಗೆ ಸಂತೋಷ್ ರಾವ್ನ ಸಾಯಂಕಾಲ ಅಲ್ಲಿಯ ಸ್ಥಳೀಯರು ಸಸ್ಪೆಕ್ಟೆಡ್ ಮಲಿಕ್ ಜೈನ್ ಅವನು ಹಿಡ್ಕೊಂಡು ಬರ್ತಾನೆ 11ನೇ ತಾರೀಕು ಸಾಯಂಕಾಲ. 12ನೇ ತಾರೀಕಿಗೆ ಅಲ್ಲಿಯ ಸರ್ಕಾರಿ ಅಧಿಕಾರಿ ವೈದ್ಯಾಧಿಕಾರಿ ಆದಮ್ ಅವರು ಹೇಳ್ತಾರೆ, ಇವನ ಮರ್ಮಾಂಗದ ಮೇಲೆ ಯಾವುದೇ ಗಾಯ ಇಲ್ಲ ಅಂತ ಹೇಳ್ತಾರೆ, ವರದಿ ಕೊಡ್ತಾರೆ. ಹಂಗ ಕೊಟ್ಟ ತಕ್ಷಣನೇ ಎಲ್ಲಿ ಕರ್ಕೊಂಡು ಹೋಗ್ತಾರೆ? 12ನೇ ತಾರೀಕಿಗೆ ದಾಖಲೆಗಳನ್ನ ನೋಡಿ, ಇದ್ರ ಸ್ಕ್ರೀನ್ ನಲ್ಲಿ ಬರ್ತಾ ಇದೆ. 12ನೇ ತಾರೀಕಿಗೆ 4 ಗಂಟೆಗೆ ಮಹಾಬಲ ಶೆಟ್ಟರ ಹತ್ರ ಹೋಗ್ಬಿಡ್ತಾನೆ ಮಹೇಶ್, ಯಾರು ಸಂತೋಷ್ ರಾವ್. ಹೋಗಿ ಅವನ ಮರ್ಮಾಂಗ ನೋಡ್ತಾರೆ.
ಆದಮ್ ಅವ್ರು ನೋಡಿದಾಗ ಯಾವ ಗಾಯ ಸಿಕ್ಕಿಲ್ಲ. ಆಮೇಲೆ ಅವನ ಮರ್ಮಾಂಗವನ್ನು ಒಯ್ದು ಮಹಾಬಲ ಶೆಟ್ಟರಿಗೆ ತೋರಿಸ್ತಾರೆ ಮರ್ಮಾಂಗವನ್ನು, ಸಂತೋಷ್ ರಾವ್ ಒಂದು. ಅವಾಗ ಅವರು ಗಾಯ ಆಗಿಬಿಟ್ಟಿದೆ ಅಂತ ಹೇಳ್ಬಿಡ್ತಾರೆ. ಪ್ರೈವೇಟ್ ಮೆಡಿಕಲ್ ಹಾಸ್ಪಿಟ್ಲ್ಗೆ ಯಾಕೆ ಹೋಗ್ಬೇಕ್ರಿ? ಇಲ್ಲ, Wenlock one of the best forensic expert ಇದ್ದಾರೆ ಅಲ್ಲಿ, ಅಲ್ಲಿ ಯಾಕೆ ಕರ್ಕೊಂಡು ಹೋಗಲಿಲ್ಲ? ಯಾಕೆ ಈ ಮಹಾಬಲ ಶೆಟ್ಟಿ ಹಗಲೆಲ್ಲ ಮೂಗು ತೋರಿಸ್ತಾ ಇದ್ದಾರೆ? ಮೊನ್ನೆ ಈ ಪ್ರಕರಣ ಧರ್ಮಸ್ಥಳ ಹತ್ಯಾಕಾಂಡ ಪ್ರಕರಣಗಳು ಸ್ಟಾರ್ಟ್ ಆಯಿತು ಹೂತಿಟ್ಟ ಶವಗಳ ಬಗ್ಗೆ. ಮತ್ತೆ ಬಂದರು ಮಹಾಬಲ ಶೆಟ್ಟರು, ಎಲ್ಲ TV ಚಾನಲ್ಗೆ ಹೋಗೋದು, ಮೂಗು ತೋರಿಸಿ, ಇಲ್ಲ ನಾನೇ ಹೂತಾಕಿದ್ದೀನಿ, ನಾನೇ ಪೋಸ್ಟ್ ಮಾರ್ಟಮ್ ಮಾಡಿದ್ದು. ಯಾಕೆ? ಏನು ಸೆಟ್ಟಿಂಗ್ ಇದೆ ಇಲ್ಲಿ? ಒಂದು ತರ್ಕಬದ್ಧವಾದಂತಹ ಪ್ರಶ್ನೆ, ಪ್ರತಿಯೊಬ್ಬರ ಕಾಮನ್ ಸೆನ್ಸ್ಗೂ ಕೂಡ ಬರುವಂಥ ಪ್ರಶ್ನೆ. ಅಂದರೆ ಇವರು ಈ ದಾಖಲೆಗಳಲ್ಲಿ ಹೇಳ್ತಾರೆ, KS Hegde medical ಆಸ್ಪತ್ರೆಯ ಶೀತಲಾಗಾರದಲ್ಲಿ 3 ದಿನ ಶವವನ್ನು ಇಡಲಾಗಿತ್ತು. ಅನಾಥ ಶವ ಆಗಿದ್ದರಿಂದ 3 ದಿನಗಳವರೆಗೆ 6 ದಿನಗಳವರೆಗೆ ಈ ಕೋಲ್ಡ್ ಸ್ಟೋರೇಜ್ನಲ್ಲಿ ಇಡಲಾಗಿತ್ತು ಅಂತ ಹೇಳ್ತಾರಲ್ಲ. ಒಂದು ತರ್ಕಬದ್ಧವಾದಂಥ ಪ್ರಶ್ನೆ ಏನು ಅಂತ ಹೇಳಿದರೆ, KS Hegde medical institute is a private medical hospital. ಇಲ್ಲಿ ಕೋಲ್ಡ್ ಸ್ಟೋರೇಜ್ನಲ್ಲಿ ಶವಗಳನ್ನು, ಅನಾಥ ಶವಗಳನ್ನು ಇಟ್ಟರೆ ಆ ಅನಾಥ ಶವಗಳನ್ನು ಇಟ್ಟಂತಹ ಚಾರ್ಜ್, ಯಾಕಂತ ಹೇಳಿದರೆ ಒಂದು ಕೋಲ್ಡ್ ಸ್ಟೋರೇಜ್ನಲ್ಲಿ ಇಡಬೇಕಾದ್ರೆ ಪ್ರತಿಯೊಂದು ಗಂಟೆಗೂ ಕೂಡ ಚಾರ್ಜ್ ಮಾಡ್ತಾರೆ. ಹಾಗಿದ್ರೆ ಆ ಅನಾಥ ಶವಗಳ ಬಿಲ್ಲನ್ನು ಕೊಟ್ಟವರು ಯಾರು? ಗ್ರಾಮ ಪಂಚಾಯತಿಂದ ನಮಗೆ ದೊರಕಿದಂತಹ ಬಿಲ್ಗಳಲ್ಲಿ ಕೋಲ್ಡ್ ಸ್ಟೋರೇಜ್ ಬಿಲ್ ಅಂತೂ ಇಲ್ಲ. ಆ್ಯಂಬುಲೆನ್ಸ್ ಬಿಲ್ ಇದೆ, ಹೂತು ಹಾಕಿದ್ದು 700 750 ರೂಪಾಯಿ, 750 ರೂಪಾಯಿ ಬೇರೆ ಬೇರೆ ವರ್ಷದಲ್ಲಿ ಹೈಪ್ ಆಗಿದ್ದಿದೆ. ಕೋಲ್ಡ್ ಸ್ಟೋರೇಜ್ನಲ್ಲಿ ಇಟ್ಟಂಥ ಬಿಲ್ ಇಲ್ಲ. ಆ ಬಿಲ್ಲನ್ನು ಯಾರು ಕೊಟ್ಟರು? ಅಥವಾ ಪುಗುಸಟ್ಟೆ ಏನಾದರೂ ಮೆಡಿಕಲ್ KS Hegde medical ಅಕಾಡೆಮಿದವರು ಫ್ರೀಯಾಗಿ 3 ದಿನ 6 ದಿನ ಇಟ್ಕೊಂಡ್ರ? ಫ್ರೀಯಾಗಿ ಯಾಕೆ ಇಟ್ಕೊಂಡ್ರು? ಏನಾದರೂ ಲಾಭ ಇಲ್ಲದೆ ಒಂದು ಪ್ರೈವೇಟ್ ಮೆಡಿಕಲ್ ಹಾಸ್ಪಿಟಲ್ ಅವರು 3 ದಿನಗಟ್ಟಲೆ 6 ದಿನಗಟ್ಟಲೆ ಕೋಲ್ಡ್ ಸ್ಟೋರೇಜಲ್ಲಿ ಶವಗಳನ್ನು ಯಾಕೆ ಇಟ್ಕೊಂಡ್ರು? ಇದು ಏನಾದರೂ ಕಾರಣನ, ಅಂಗಾಂಗ ಕಾರಣನ ಅನ್ನುವ ಸಂಶಯ ಬರುತ್ತೆ. ಇದು ಎಲ್ಲವಕ್ಕೂ ಕೂಡ ಉತ್ತರ SIT ತನಿಖೆಯಿಂದ ಹೊರಗಡೆ ಬರಬೇಕು.